ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ BCom ಒಂದನೇ ಸೆಮಿಸ್ಟರ್ನ ಕನ್ನಡ ಪಠ್ಯ ಗುಲಾಬಿ ಟಾಕೀಸ್ ಎಂಬ ಕಥೆಯ ಕುರಿತು ವಿಶ್ಲೇಷಣೆ ಮಾಡುವ ಪ್ರಯತ್ನವನ್ನು ಮಾಡೋಣ. ಗುಲಾಬಿ ಟಾಕೀಸ್ ಅನ್ನೋದು ಕನ್ನಡದ ಜನಪ್ರಿಯ ಕಥೆಗಾರ್ತಿ ವೈದೇಹಿಯವರ ಕಥೆಯಾಗಿದೆ. ಆ ಕಥೆಯನ್ನು ಗಿರೀಶ್ ಕಾಸರವಳ್ಳಿಯವರು ಸಿನಿಮಾ ಆಗಿ ಕೂಡ ಪರಿವರ್ತಿಸಿ ಜನಪ್ರಿಯಗೊಳಿಸಿದ್ದಾರೆ. ಈ ಕಥೆಯನ್ನು ನೋಡೋಕ್ಕೆ ಮೊದಲು ಕಥೆಗಾರ್ತಿಯ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ಳೋಣ. ಇವರು ವೈದೇಹಿ ಎಂದು ಕನ್ನಡ ಸಾರಸ್ವತ ಲೋಕದಲ್ಲಿ ಜನಪ್ರಿಯವಾದ ಕಥೆಗಾರ್ತಿ. ಇವರ ಮೂಲ ಹೆಸರು ಜಾನಕಿ ಶ್ರೀನಿವಾಸ ಮೂರ್ತಿ. ವೈದೇಹಿ ಎನ್ನುವುದು ಅವರ ಕಾವ್ಯನಾಮ. ಅದಕ್ಕೂ ಮೊದಲು ಅವರಿಗೆ ವಾಸಂತಿ ಎಂಬ ಹೆಸರು ಕೂಡ ಇತ್ತು. ಇವರು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಫೆಬ್ರವರಿ 12, 1945ರಂದು ಜನಿಸ್ತಾರೆ. ಮುಂದೆ AVN Hebbar ಮತ್ತು ಮಹಾಲಕ್ಷ್ಮಿಯವರ ತಂದೆ ತಾಯಿಯರು. AVN ಅಂದರೆ ಐರೋಡಿ ವೆಂಕಟ ನರಸಿಂಹ ಹೆಬ್ಬಾರ್ ಎಂದು ಅವರ ತಂದೆಯ ಹೆಸರು. BCom ಪದವಿಯನ್ನು ಪಡೆದ ನಂತರ ವೈದೇಹಿಯವರು KL Srinivasa ಮೂರ್ತಿಯವರನ್ನು ಮದುವೆಯಾಗುತ್ತಾರೆ. ನಯನ ಕಶ್ಯಪ್ ಮತ್ತು ಪಲ್ಲವಿ ರಾವ್ ವೈದೇಹಿಯವರ ಮಕ್ಕಳು. ವೈದೇಹಿಯವರು ಮರಗಿಡ ಬಳ್ಳಿ, ಅಂತರಂಗದ ಪುಟಗಳು, ಗೋಲ, ಸಮಾಜಶಾಸ್ತ್ರಜ್ಞೆಯ ಟಿಪ್ಪಣಿಗೆ, ಅಮ್ಮಚ್ಚಿ ಎಂಬ ನೆನಪು, ಕ್ರೌಂಚ ಪಕ್ಷಿಗಳು, ಕತೆ ಕತೆ ಕಾರಣ ಎಂಬ ಕಥಾ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಅಲೆಗಳಲ್ಲಿ ಅಂತರಂಗ, ಅಲೆಗಳಲ್ಲಿ ತರಂಗ ಎಂಬುದು ಅವರ ಸಮಗ್ರ ಕಥಾ ಸಂಕಲನದ ಹೆಸರಾಗಿದೆ. ಇವುಗಳಲ್ಲಿ ಕ್ರೌಂಚ ಪಕ್ಷಿಗಳು ಎಂಬ ಕಥಾ ಸಂಕಲನವನ್ನು ತಾವು ವಿಶೇಷವಾಗಿ ನೆನಪಿಡಬೇಕು. ಯಾಕೆಂದರೆ ಈ ಕಥಾ ಸಂಕಲನಕ್ಕೆ ವೈದೇಹಿಯವರು ಪ್ರತಿಷ್ಠಿತ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಕಥೆಗಳಲ್ಲದೇ ಪಾಬಿಂದು ಬಿಂದಿಗೆ, ಪಾರಿಜಾತ, ಹೂ ಕಟ್ಟುವ ಕಾಯಕ, ದೀಪದೊಳಗಿನ ದೀಪ, ಎಂಬ ಕವನ ಸಂಕಲನಗಳನ್ನು, ಅಸ್ಪೃಶ್ಯರು ಎಂಬ ಕಾದಂಬರಿಯನ್ನು ಕೂಡ ವೈದೇಹಿಯವರು ರಚಿಸಿದ್ದಾರೆ. ಧಾಮ್ ಧೂಮ್ ಸುಂಟರಗಾಳಿ, ಮೂಕನ ಮಕ್ಕಳು, ಗೊಂಬೆ ಮ್ಯಾಕ್ಬೆತ್, ಢಣ ಡಂಗುರ, ನಾಯಿಮರಿ ನಾಟಕ, ಸೂರ್ಯ ಬಂದ, ಜುಮ್ ಜಾಮ್ ಆನೆ ಮತ್ತು ಪುಟ್ಟ, ಕೋಟು ಗುಮ್ಮ ಎಂಬ ಮಕ್ಕಳ ಸಾಹಿತ್ಯ ಕೃತಿಗಳನ್ನು ವೈದೇಹಿಯವರು ರಚಿಸಿದ್ದಾರೆ. ಅದರೊಂದಿಗೆ ಮಲ್ಲಿನಾಥ ಧ್ಯಾನ, ಮೇಜು ಮತ್ತು ಬಡಗಿ, ಜಾತ್ರೆ ಎಂಬ ಪ್ರಬಂಧ ಸಂಕಲನಗಳನ್ನು, ಭಾರತೀಯ ಮಹಿಳೆಯರ ಸ್ವಾತಂತ್ರ್ಯ ಹೋರಾಟ, ಬೆಳ್ಳಿಯ ಸಂಕೋಲೆಗಳು, ಸೂರ್ಯ ಕಿನ್ನರಿಯರು, ಸಂಗೀತ ಸಂವಾದ ಎಂಬ ಅನುವಾದಿತ ಕೃತಿಗಳನ್ನು ಕೂಡ ವೈದೇಹಿಯವರು ಪ್ರಕಟಿಸಿದ್ದಾರೆ. ಜೊತೆಗೆ ಕೋಟಾ ಲಕ್ಷ್ಮೀನಾರಾಯಣ ಕಾರಂತ್ ಅವರ ಆತ್ಮಕತೆ ನೆನಪಿನಂಗಳದಲ್ಲಿ ಮುಸ್ಸಂಜೆ ಹೊತ್ತು, ಸೋಡಿಯಾಪು ಕೃಷ್ಣ ಭಟ್ಟರ ಸೋಡಿಯಾಪು ನೆನಪುಗಳು, ಬಿ.ವಿ. ಕಾರಂತರ ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ ಎಂಬ ಮೂರು ಆತ್ಮಕಥೆಗಳನ್ನು ವೈದೇಹಿಯವರು ನಿರೂಪಿಸಿದ್ದಾರೆ. ಇವರಿಗೆ ಇರುವಂತಿಗೆ ಎಂಬ ಅಭಿನಂದನಾ ಗ್ರಂಥ ಕೂಡ ಸಲ್ಲಿಕೆಯಾಗಿದೆ. ಕರ್ನಾಟಕದ ಹಲವು ಪ್ರಶಸ್ತಿ ಗೌರವಗಳಿಗೆ ವೈದೇಹಿಯವರು ತಮ್ಮ ಸಾಹಿತ್ಯ ಕೃಷಿಗಾಗಿ ಭಾಜನರಾಗಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದದ್ದು ಅಂದರೆ ಕರ್ನಾಟಕ ಲೇಖಕಿಯರ ಸಂಘದಿಂದ ಗೀತಾ ದೇಸಾಯಿ ದತ್ತಿ ಪುರಸ್ಕಾರವನ್ನು ಅವರ ಅಂತರಂಗದ ಪುಟಗಳು ಮತ್ತು ಬಿಂದು ಬಿಂದಿಗೆ ಕೃತಿಗಳಿಗಾಗಿ ಪಡೆದಿದ್ದಾರೆ. ಅದೇ ರೀತಿ ಗೋಲ ಎಂಬ ಕೃತಿಗೆ ವರ್ಧಮಾನ ಪ್ರಶಸ್ತಿ ಪೀಠ ಮೂಡುಬಿದಿರೆಯಿಂದ ವರ್ಧಮಾನ ಉದಯೋನ್ಮುಖ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅದೇ ರೀತಿ ಹಗಲು ಗೀಚಿದ ನೆಂಟ ಎಂಬ ಕೃತಿಗೆ ಕಥಾ ಆರ್ಗನೈಸೇಷನ್ ನವದೆಹಲಿಯಿಂದ ಕಥಾ ಪುರಸ್ಕಾರವನ್ನು ಕೂಡ ವೈದೇಹಿಯವರು ಪಡೆದಿದ್ದಾರೆ. ಸಮಾಜಶಾಸ್ತ್ರಜ್ಞೆಯ ಟಿಪ್ಪಣಿಗೆ ಎಂಬ ಕೃತಿಗೆ ಕರ್ನಾಟಕ ಲೇಖಕಿಯರ ಸಂಘದಿಂದ ಅನುಪಮ ಪುರಸ್ಕಾರವನ್ನು ವೈದೇಹಿಯವರು ಪಡೆದಿದ್ದಾರೆ. ಅಸ್ಪೃಶ್ಯರು ಎಂಬ ಕೃತಿಗೆ ಕರ್ನಾಟಕ ಸಂಘ ಶಿವಮೊಗ್ಗದಿಂದ MK Indira ಪ್ರಶಸ್ತಿಯನ್ನು ವೈದೇಹಿಯವರು ಪಡೆದಿದ್ದಾರೆ. ಅದೇ ರೀತಿ ಅಸ್ಪೃಶ್ಯರು ಕಾದಂಬರಿಯು ಮಂಗಳೂರು ವಿಶ್ವವಿದ್ಯಾಲಯದ ಪಠ್ಯವಾಗಿ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಒಳಪಟ್ಟರೆ, ವೈದೇಹಿಯವರ ಸಣ್ಣ ಕಥೆಗಳು ಬೆಂಗಳೂರು ವಿಶ್ವವಿದ್ಯಾಲಯದ ಪದವಿ ಪಠ್ಯವಾಗಿದೆ. ಗುಲಾಬಿ ಟಾಕೀಸ್ ಪ್ರಸ್ತುತ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ BCom 1ನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಪಠ್ಯವಾಗಿದೆ. ಹಲವು ಸಣ್ಣ ಕಥೆಗಳು ಹಿಂದಿ, ಮಲಯಾಳಂ, ತಮಿಳು, ಗುಜರಾತಿ ಹಾಗೂ ಇಂಗ್ಲಿಷ್ ಭಾಷೆಗಳಿಗೆ ಅನುವಾದಗೊಂಡಿವೆ. ಅವರ ಗುಲಾಬಿ ಟಾಕೀಸು ಕಥೆ ಆಧಾರಿತ ಚಲನಚಿತ್ರವು ಅತ್ಯುತ್ತಮ ಪ್ರಾದೇಶಿಕ ರಾಷ್ಟ್ರ ಪ್ರಶಸ್ತಿಯನ್ನು 2009ರಲ್ಲಿ ಪಡೆದಿತ್ತು. ಗಿರೀಶ್ ಕಾಸರವಳ್ಳಿಯವರು ಈ ಕಥೆಯನ್ನು ಚಲನಚಿತ್ರವಾಗಿ ನಿರ್ದೇಶನ ಮಾಡಿದರೆ, ಉಮಾಶ್ರೀಯವರು ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಈ ಚಿತ್ರಕ್ಕಾಗಿ ಪಡೆದಿದ್ದನ್ನು ನಾವಿಲ್ಲಿ ಸ್ಮರಿಸಬಹುದು. ಇದುವರೆಗೂ ನಾವು ವೈದೇಹಿಯವರ ವೈಯಕ್ತಿಕ ಪರಿಚಯ, ಸಾಧನೆಗಳು, ಪ್ರಶಸ್ತಿ ಬಿರುದುಗಳನ್ನು ಅವಲೋಕಿಸಿದ್ದೇವೆ. ಮುಂದಿನ ತರಗತಿಯಲ್ಲಿ ವೈದೇಹಿಯವರ ಗುಲಾಬಿ ಟಾಕೀಸ್ ಕಥೆಯನ್ನು ನೋಡೋಣ. ನಮಸ್ಕಾರ.